ಕಲಬುರಗಿಗೆ ತೆರಳುತ್ತಿದ್ದ ವೇಳೆ ಜೇವರ್ಗಿ ಬಳಿ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಕುಟುಂಬದವರಿಗೆ ತಲಾ ಎರಡು ಲಕ್ಷ ರೂಪಾಯಿಗಳ ಸರ್ಕಾರ ಘೋಷಣೆ ಮಾಡಲಾಗಿದೆ. ಬಾಗಲಕೋಟೆಯ ತೆಂಗಿನಮಠದ ಇಬ್ಬರು ಮಕ್ಕಳು ಸೇರಿ ಐವರು ಈ ಘಟನೆಯಲ್ಲಿ ಮೃತಪಟ್ಟಿದ್ದರು. ಮೃತ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ಬಿಟಿಡಿಎ ಅಧ್ಯಕ್ಷರೂ ಆಗಿರುವಂಥ ಶಾಸಕ ಎಚ್ ವೈ ಮೇಟಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಾಯಂಕಾಲ ಮೃತದೇಹಗಳು ನಗರಕ್ಕೆ ಆಗಮಿಸಿದ ಸಮಯದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಆರ್ ಬಿ ತಿಮ್ಮಾಪುರ್ ಅವರು ಸಾಂತ್ವನ ವ್ಯಕ್ತಪಡಿಸಿದ್ದಾರೆ.
ತಕ್ಕಂಥ ವೇಳೆಯಲ್ಲಿ ಆಘಾತ ಆಗಿದೆ, ದುರ್ಘಟನೆ ಆಗಿದೆ. ಒಂದೇ ಕುಟುಂಬದ ಮೂರು ಜನ ಸಾವಿಗೀಡಾಗಿದ್ದಾರೆ. ಇಲ್ಲಿ ಆ ದರ್ಗಾಕ್ಕೆ ನೋಡಿ ಹಿಂದೂಗಳು ಹೋಗ್ತಕ್ಕಂಥದ್ದು, ಅವರು ಒಬ್ಬರು ದುರ್ಮರಣ ಹೊಂದಿದ್ದಾರೆ, ಒಂದು ಹದಿಮೂರು ವರ್ಷ ಹಾಗೂ ಎರಡು ವರ್ಷದ ಮಗು. ಇದನ್ನು ತಿಳಿದಾಗ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದಾಗ ತುಂಬ ಆಘಾತವನ್ನು ವ್ಯಕ್ತಪಡಿಸಿದರು. ಇಂಥ ಘಟನೆ ಆಗಬಾರ್ದಲ್ಲ ಅಂತಕ್ಕಂಥ ನೋವನ್ನು ಹೇಳಿದರು ಮುಖ್ಯಮಂತ್ರಿಗಳು. ಅದರ ಜೊತೆಗೆ ಆ ಕುಟುಂಬಗಳಿಗೆ ತಲಾ ಎರಡು ಲಕ್ಷ ರೂಪಾಯಿಗಳನ್ನ ನಾವು ಕೊಡ್ತೇನೆ ಹಾಗೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ಅವರ ನೋವಿನ ಮಾತಿತ್ತು. ನನಗನ್ನಿಸ್ತಾ ಇದೆ, ಪಾಪ ಕುಟುಂಬಗಳು ಬಹಳ ನೋವಿನಲ್ಲಿದ್ದಾರೆ, ಭಗವಂತ ಅದನ್ನ ತಡಿತಕ್ಕಂಥ ಶಕ್ತಿ ಕೊಡಲಿ ಅಂತ ನಾನು ಹಾರೈಸ್ತೇನೆ. ಈ ನೋವಿಗೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ ಅಂತ ದುರ್ಘಟನೆ ನಡೆದೋಗಿದೆ. ಸರ್ಕಾರ ಎರಡು ಲಕ್ಷ ರೂಪಾಯಿ ಘೋಷಣೆ ಮಾಡಿದೆ. ಆ ಯಾರು ಇನ್ನೂ ಕೆಲವು ಜನ ಹತ್ತು ಹನ್ನೊಂದು ಜನ ಗಾಯಗೊಂಡವರಿದ್ದಾರೆ, ನೋವಿನಲ್ಲಿದ್ದಾರೆ. ಅವ್ರ ಚಿಕಿತ್ಸೆಯನ್ನು ಸರ್ಕಾರ ಭರಿಸಲಿಕ್ಕೆ ಮುಖ್ಯಮಂತ್ರಿಗಳು ಸೂಚನೆ ನೀಡಿದ್ದಾರೆ. ಈ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಅವ್ರಿಗೆ. ಈಗ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬಾಗಲಕೋಟೆಯ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಡಳಿತ ಭವನ ಎದುರು ಜಿಲ್ಲೆಯ ವಿವಿಧ ಪ್ರದೇಶಗಳಿಂದ ಆಗಮಿಸಿದ ಮದ್ಯ ಮಾರಾಟಗಾರರು ತಮ್ಮ ಬೇಡಿಕೆಯನ್ನು ಸರ್ಕಾರ ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ ಶೇಕಡ ಇಪ್ಪತ್ತು ಲಾಭಾಂಶ ನೀಡಬೇಕು, ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಡಿಮೆ ಮಾಡಬೇಕು ಹಾಗೂ ಸಿಎಲ್ ನೈನ್ಗಳಲ್ಲಿ ಮಾತ್ರ ಹೆಚ್ಚುವರಿ ಕೌಂಟರ್ಗಳ ಶುಲ್ಕ ವಿಧಿಸುವಂತೆ ಹಾಗೂ ಇತರ ಬೇಡಿಕೆಗಳನ್ನು ಈಡೇರಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಲಾಯಿತು. ಜಮಖಂಡಿ, ಮುಧೋಳ, ಬೀಳಗಿ, ಬಾದಾಮಿ, ಇಳಕಲ್ ಸೇರಿದಂತೆ ಜಿಲ್ಲೆಯ ಇತರ ತಾಲೂಕಿನ ಮದ್ಯ ಮಾರಾಟಗಾರರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಮುಖಂಡರಾಗಿರುವಂಥ ಪರಶುರಾಮ್ ಮುಳುಗುಂದ್, ಮಾರುತಿರಾವ್ ಕಾಂಬ್ಳೆ, ಗಿರೀಶ್ ಬಟಕುರ್ಕಿ, ಕೃಷ್ಣ ಪವಾರ್ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ಆ, ಧರಣಿಯನ್ನು ಆ, ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಮುಖ್ಯವಾದ ಬೇಡಿಕೆಗಳು, ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ ಮೊದಲು ಇಪ್ಪತ್ತು ಪರ್ಸೆಂಟ್ ಇತ್ತು, ಅದನ್ನ ಯಡಿಯೂರಪ್ಪ ಕಾಲದಲ್ಲಿ ಹತ್ತು ಪರ್ಸೆಂಟ್ ಮಾಡಿದ್ದಾರೆ. ಸಾಕಷ್ಟು ಮದ್ಯದ ಬೆಲೆಗಳನ್ನು ಹೆಚ್ಚು ಮಾಡಿದರು. ಒಂದು ಎಂಟರಿಂದ ಹತ್ತು ಸಾರಿ ಸರ್ಕಾರದಿಂದ ಹೆಚ್ಚಾಗಿದೆ. ನಮಗೆ ಲಾಭಾಂಶ ಕೂಡ ಒಂದು ರೂಪಾಯಿ ಕೂಡ ಹೆಚ್ಚು ಮಾಡಿಲ್ಲ. ಅದೇ ಹತ್ತು ಪರ್ಸೆಂಟ್ ಅಲ್ಲಿ ನಾವು ಹೋಗ್ತಾ ಇದ್ದೀವಿ. ಈಗಿನ ಖರ್ಚು ವೆಚ್ಚಗಳು ಕೂಡ ತುಂಬಾ ಕಮ್ಮಿ ಕಮ್ಮಿ ಇರುವುದರಿಂದ, ಹೆ- ಹೆಚ್ಚಿಗೆ ಇರುವುದರಿಂದ ನಮಗೆ ಲಾಭಾಂಶ ಸಾಕಾಗ್ತಿಲ್ಲ. ಅದಕ್ಕೆ ಅದನ್ನ ಇಪ್ಪತ್ತು ಪರ್ಸೆಂಟ್ ಮಾಡ್ಬೇಕಂತ ನಮ್ದೆಲ್ಲರ ಬೇಡಿಕೆ ಇದೆ. ಹಾಗೆ ಸೇಲ್ ಟು ಚಿಲ್ಲರೆ ಮದ್ಯ ಮಾರಾಟಗಾರರಲ್ಲಿ ಆ, ಪಾನಿಕರಿಗೆ ಅನುಕೂಲವಾಗಬೇಕಂತ ನಮ್ದು ಪು- ಪ್ರಮುಖ ಬೇಡಿಕೆ ಇದೆ. ಹಾಗೆ ಸೇಲ್ ಲೈನ್ಗಳಲ್ಲಿ ಕೂಡ ಪಾರ್ಸಲ್ ಕೊಡುವಂತ ವ್ಯವಸ್ಥೆ ಆಗ್ಬೇಕಂತ ನಮ್ಮಲ್ಲಿ ಪ್ರಮುಖ ಬೇಡಿಕೆಗಳಿದೆ. ಧನ್ಯವಾದ.
ನಗರಸಭೆಯ ಪ್ರತಿಯೊಂದು ವಿಷಯ ಹಾಗೂ ಕಾಮಗಾರಿಗಳಲ್ಲಿ ಸ್ಥಳೀಯ ಶಾಸಕ ಎಚ್ ವೈ ಮೇಟಿ ಅವರ ಆಪ್ತ ಹಾಗೂ ಕಾಂಗ್ರೆಸ್ ಮುಖಂಡರ ಹಸ್ತಕ್ಷೇಪ ಮಾಡುತ್ತಿರುವುದಕ್ಕೆ ಬಾಗಲಕೋಟೆಯ ನಗರಸಭೆಯ ಬಿಜೆಪಿ ಸದಸ್ಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿರುವಂತಹ ಘಟನೆ ಜರುಗಿತು. ನಗರಸಭೆಯ ಸಭಾಂಗಣದಲ್ಲಿ ಅಧ್ಯಕ್ಷೆ ಸವಿತಾ ಲೆಂಕನ್ನವರ್ ಅಧ್ಯಕ್ಷತೆಯಲ್ಲಿ ಶನಿವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ಸದಸ್ಯೆ ಸ್ಮಿತಾ ಪವಾರ್ ಈ ವಿಷಯವನ್ನು ಪ್ರಸ್ತಾಪಿಸಿದಾಗ ಕೋಲಾಹಲ ಉಂಟಾಗಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಸದಸ್ಯರ ಮಧ್ಯೆ ವಾಕ್ಸಮರ ಉಂಟಾಯಿತು. ಅಧಿಕಾರಿಗಳು ನಿರ್ಲಕ್ಷ್ಯದಿಂದಾಗಿ ಕೆಲಸ ಮಾಡುತ್ತಿದ್ದು, ಸದಸ್ಯರ ಮಾತನ್ನು ಕೇಳದೆ ಹೊಳಬಸು ಶೆಟ್ಟರ್ ಅವರ ಆಟ ಇಲ್ಲಿ ನಡೆಯುತ್ತಿದೆ ಎಂದು ಬಿಜೆಪಿ ಸದಸ್ಯರು ಆರೋಪಿಸಿದರು. ಸದಸ್ಯರ ಮಾತನ್ನು ಅಧಿಕಾರಿಗಳು ಕೇಳುತ್ತಿಲ್ಲ, ಕೇವಲ ಹೊಳಬಸು ಶೆಟ್ಟರ್ ಮಾತೇ ಇಲ್ಲಿ ನಡೆಯುತ್ತಿದೆ ಎಂದು ಬಿಜೆಪಿ ಸದಸ್ಯರು ಹೇಳಿದಾಗ ಕಾಂಗ್ರೆಸ್ ಸದಸ್ಯರು ಇದಕ್ಕೆ ತೀವ್ರವಾದ ವಿರೋಧ ವ್ಯಕ್ತಪಡಿಸಿದರು. ಕಾಮಗಾರಿಯೊಂದನ್ನು ಮಾಡುವ ಕುರಿತು ಅಧಿಕಾರಿಗಳು ಸಂಪರ್ಕ ಮಾಡಿದರೆ ಹೊಳಬಸ ಶೆಟ್ಟರ್ ಅವರ ಹೆಸರು ಹೇಳುತ್ತಾರೆ, ಇದನ್ನೆಲ್ಲ ಸಹಿಸಿಕೊಳ್ಳಲು ಆಗುವುದಿಲ್ಲ ಎಂದು ಪವಾರ್ ಹೇಳಿದರು. ಸದಸ್ಯರಾದ ಸಾಗರ್ ಬಂಡಿ, ಬಸವರಾಜ್ ಅವರಾದಿ ಮಾತನಾಡಿ, ನವನಗರದ ಯೂನಿಟ್ ನಂಬರ್ ಎರಡರಲ್ಲಿ ನಗರಸಭೆ ಹಸ್ತಾಂತರವಾಗಿದೆಯಾ ಅಂತ ನಗರಸಭೆ ಪರಿಸರ ಅಧಿಕಾರಿಗೆ ಪ್ರಶ್ನಿಸಿದರು. ಇದಕ್ಕೆ ಅಧಿಕಾರಿ ಇಲ್ಲ ಅಂತ ಹೇಳಿದರು. ಆಗ ಸಾಗರ್ ಬಂಡಿ, ಹಾಗಿದ್ದರೆ ಯೂನಿಟ್ ಎರಡರಲ್ಲಿರುವಂಥ ಖಾಸಗಿ ಶಾಲೆಗೆ ಸ್ವಚ್ಛತೆಗೆ ಮೂರು ದಿನಗಳ ಕಾಲ ಸಿಬ್ಬಂದಿಗಳು ನಿಯೋಜನೆ ಮಾಡಿದ್ದೀರಿ ಏಕೆ? ಇದು ಯಾವ ನ್ಯಾಯ? ನಮ್ಮ ನಗರಸಭೆ ವ್ಯಾಪ್ತಿಯ ಪ್ರದೇಶಗಳ ಸ್ವಚ್ಛತೆಗೆ ಸಿಬ್ಬಂದಿ ಕಳುಹಿಸದೆ ಅಂದರೆ ಸಿಬ್ಬಂದಿಗಳ ಕೊರತೆ ಇದೆ ಎಂದು ನೆಪ ಹೇಳುತ್ತೀರಿ. ಬಾಗಲಕೋಟೆ ಮತಕ್ಷೇತ್ರಕ್ಕೆ ಸಂಬಂಧವಿಲ್ಲದ ಹೊಳಬಸ ಶೆಟ್ಟರ್ ಅವರ ಶಿಕ್ಷಣ ಸಂಸ್ಥೆಗೆ ಸಿಬ್ಬಂದಿಯಿಂದ ಸ್ವಚ್ಛಗೊಳಿಸುವುದು ಅಪರಾಧ ಅಲ್ಲವೇ ಎಂದು ಗುಡುಗಿದರು. ಈ ಘಟನೆಯಿಂದಾಗಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಸದಸ್ಯರ ಮಧ್ಯೆ ವಾಕ್ಸಮರ ನಡೆಯಿತು.
ಶಾಸಕರ ಯಾವಾಗ ನೋಡಿದ್ರು ನಿನ್ನ ಕಾಕನ ಆತಲ್ಲ ಮಾರ.
ಅಲ್ಲ ಸರ, ಸಿಬ್ಬಂದಿಗಳನ್ನ ಕಚೇರಿಗಳನ್ನ ನಾವು ಚಾವಿ ಹಾಕಿ ಕುಂತು ಬಿಡ್ತೀವಿ ಅಲ್ಲಿ. ಯಾರು ಬೇರೆಯವ್ರ ಕಾರವಾರ ಮಾಡಕತ್ತಾರ, ನಾವು ನಗರಸಭೆಗೆ ಅಧಿಕಾರಿಗಳು ಚೇಂಬರ್ಗಳು ಎಲ್ಲ ಆಫೀಸ್ಗಳನ್ನ ಚಾವಿ ಹಾಕಿ ಕುಂತು ಬಿಡ್ತೀವಿ. ನೀವು ಯಾರೇ ಇಲ್ಲಿ ಮೂರನೇ ವ್ಯಕ್ತಿ ಇಲ್ಲಿ ಕಾರವಾರ ಮಾಡಕ್ ಬಂದ್ರೆ ಜನಪ್ರತಿನಿಧಿಗಳು ನಾವು ಇಲ್ಲಿ. ನಮ್ಮ ನಾಚಿಕೆ ಸರ್. ನಾವೇನ್ ಹಂಗ ಬಂದ ಸುಮ್ಮನೆ ಮ್ಯಾಗ ಬಂದಿಲ್ಲ ನಾವು. ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ ಒಂಬತ್ತೈದು ಜನ. ಏನ ಇಲ್ಲಿ ಯಾರ್ಯಾರ ಬಂದು ಏನೇನೋ ಮಾತಾಡಿದ್ರು ಇವೆಲ್ಲ ಬಿಟ್ಟು ಬಿಡ್ಬೇಕು. ನಿಮ್ಮ ನಿಮ್ಮ ಹೊಂದಾಣಿಕೆ ಇದ್ರೆ, ನಿಮ್ಮ ಅಧಿಕಾರಿಗಳ ಹೊಂದಾಣಿಕೆ ಇದ್ರೆ ಆ ಕಡೆ ಇಟ್ಕೊಳ್ಳಿ, ಆ ಕಡೆ ಇಟ್ಕೊಳ್ಳಿ. ಇಲ್ಲಿ ಯಾಕೆ ನಮ್ಮ ಹೊಂದಾಣಿಕೆ ಮಾಡಕ್ ಬರ್ತೀವಿ? ಹಾ? ಏನ ಏನಾಗ್ತದೆ ಉಪಾಧ್ಯಕ್ಷ ಹೇಳ್ರಿ ಹೇಳ್ರಿ. ಎಲ್ಲ ಮಾತಾಡ್ತೀವಲ್ಲ ನಾವು. ಯಾಕೆ ನನ್ ಮುಗೀತಾ? ಹೇಳ್ರಿ. ನಾವು ನಾವು ಮಾತಾಡ್ತೀವಿ, ನಾವು ಮಾತಾಡೋಕೆ ಅವಕಾಶ ಕೊಡ್ರಿ ಸರ. ಸರ, ಇನ್ನೊಂದು ಅದು ನಾಲ್ಕು.
ಬಾಗಲಕೋಟೆಯ ನವನಗರದ ಜಿಲ್ಲಾ ಪೊಲೀಸ್ ಕವಾಯತ್ ಮೈದಾನದಲ್ಲಿ ಏಪ್ರಿಲ್ ಎರಡರಂದು ಪೊಲೀಸ್ ಧ್ವಜ ದಿನಾಚರಣೆ ಸಮಾರಂಭ ಜರುಗಿತು. ಮುಖ್ಯ ಅತಿಥಿಯಾಗಿ ನಿವೃತ್ತ ಎಎಸ್ಐ ಡಿಸಿ ಗುಡ್ಡಳ್ಳಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಒಂದು ವಿಶ್ವವಿದ್ಯಾಲಯ ಇದ್ದಂತೆ, ಈ ಸಂಸ್ಥೆಯು ಅನೇಕ ವಿಭಾಗಗಳನ್ನು ಕಾರ್ಯನಿರ್ವಹಿಸುತ್ತವೆ. ಈ ಎಲ್ಲ ವಿಭಾಗಗಳ ಪೊಲೀಸ್ ಇಲಾಖೆಯ ಕಾರ್ಯಗಳು ಸಹಾಯ ಮಾಡುತ್ತವೆ ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದ್ದರೂ ಅಧಿಕಾರಿಗಳು ನಿರಂತರವಾಗಿ ಶ್ರಮಿಸಿ ಶಿಷ್ಟಾಚಾರವನ್ನು ಕಾಪಾಡಬೇಕು. ಜೊತೆಗೆ ಬಾಗಲಕೋಟೆ ಜಿಲ್ಲೆಯ ಹೊರಗಿನಿಂದ ಬಂದ ಅಧಿಕಾರಿಗಳಿಗೆ ಸೂಕ್ತ ವಾಸ್ತವಿಕ ವ್ಯವಸ್ಥೆ ಮಾಡಬೇಕು. ನಿವೃತ್ತ ಪೊಲೀಸರಿಗಾಗಿ ಸಭಾಭವನ ನಿರ್ಮಾಣ, ಅವರ ವೈದ್ಯಕೀಯ ವೆಚ್ಚವನ್ನು ಸುಮಾರು ಎರಡು ಲಕ್ಷದಿಂದ ಹೆಚ್ಚಿನವರೆಗೆ ನೀಡಬೇಕು ಹಾಗೂ ಅವರ ಕುಟುಂಬಗಳಿಗೆ ಶೈಕ್ಷಣಿಕ ಸಹಾಯ ಒದಗಿಸುವುದು ಅಗತ್ಯವಿದೆ ಎಂದು ತಿಳಿಸಿದರು.
ದಿನಾಚರಣೆಯ ಅಂಗವಾಗಿ ನಡೆದಿರುವ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರುವ ಎಲ್ಲರ ಅಧ್ಯಕ್ಷತೆ ವಹಿಸಿರುವ ಎಲ್ಲ ಅಧಿಕಾರಿಗಳಿಗೆ ತಮ್ಮೆಲ್ಲರಿಗೂ ವಂದನೆಗಳನ್ನು.
ಇದೇ ಸಮಯದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂಥ ಅಮರನಾಥ್ ರೆಡ್ಡಿ ಅವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವರದಿ ವಾಚನ ಮಾಡಿದರು. ನಂತರ ಮಾತನಾಡಿದ ಅವರು, ಪೊಲೀಸ್ ಇಲಾಖೆ ವೈದ್ಯಕೀಯ ಸಹಾಯ, ಶಿಕ್ಷಣ, ಕರ್ತವ್ಯದಲ್ಲಿ ಮರಣ ಹೊಂದಿದ ಕುಟುಂಬಗಳಿಗೆ ಆರ್ಥಿಕ ನೆರವು ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಸುಮಾರು ಐದು ಉತ್ತಮವಾಗಿ ಕಾರ್ಯನಿರ್ವಹಣೆ ಕೆಜಿಎಫ್ ಖಾಸಗಿ ಸುಮಾರು
ಇದೇ ಸಮಯದಲ್ಲಿ ಹದಿನೇಳು ನಿವೃತ್ತ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಸನ್ಮಾನಿಸಲಾಯಿತು.
ಮಾಡಿ ಸಾರ್ವಜನಿಕರಿಗೆ ಸಾರ್ವಜನಿಕರಿಗಾಗಿ ನಿರ್ಮಾಣವಾಗುತ್ತಿರುವ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಹಾಗೂ ಸಮುದಾಯ ಭವನದ ನಿರ್ಮಾಣ ಕಾಮಗಾರಿಯು ಶೀಘ್ರದಲ್ಲೇ ಪೂರ್ಣಗೊಳಿಸಿ ಲೋಕಾರ್ಪಣೆಗೊಳಿಸಲಾಗುವುದು. ಕರ್ನಾಟಕ ರಾಜ್ಯ ಪೊಲೀಸ್ ಮಹೋತ್ಸವ ಅಂಗವಾಗಿ ಮಾದಕ ವ್ಯಸನ ಮುಕ್ತ ಬಾಗಲಕೋಟೆ ಜಿಲ್ಲೆಯನ್ನಾಗಿ ಮಾಡಲು ಜನಜಾಗೃತಿ ಮೂಡಿಸಲಾಗಿದೆ. ಇದರ ಜೊತೆಗೆ ಈ ವರ್ಷ ಇದೇ ಏಪ್ರಿಲ್ ಐದು ಮತ್ತು ಆರನೇ ಐದರಂದು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗಾಗಿ ಅವರ ಆರೋಗ್ಯ ಚಿಕಿತ್ಸೆಗಾಗಿ ನಾರಾಯಣ ಹೃದಯಾಲಯದಿಂದ ವೈದ್ಯರು ಮತ್ತು ಅವರು ಚಿಕಿ ಆ, ಅನುಭವಿಸ್ತಿರ್ತಕ್ಕಂಥ ಬಂದು ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗಾಗಿ ಫ್ರೀ ಮೆಡಿಕಲ್ ಕ್ಯಾಂಪ್ ಕೂಡ ಏರ್ಪಡಿಸಲಾಗಿದೆ.
ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಮಂಗಲಗುಡ್ಡ ಗ್ರಾಮದ ಮಂಗಳಾದೇವಿ ಜಾತ್ರೆಯು ಇದೇ ಏಪ್ರಿಲ್ ಎಂಟರಂದು ಪ್ರಾರಂಭ ಆಗಲಿದೆ. ಈ ಜಾತ್ರೆಯಲ್ಲಿ ಪ್ರಾಣಿ ಬಲಿ ನಡೆಯಲಿದ್ದು, ಇದನ್ನು ಜಿಲ್ಲಾಡಳಿತ ತಡೆಯಬೇಕು ಎಂದು ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ, ಪಶು ಪ್ರಾಣಿ ಬಲಿ ನಿರ್ಮೂಲನಾ ಜಾಗೃತ ಮಹಾಸಂಘ ಮತ್ತು ಬಸವಧರ್ಮ ಜ್ಞಾನಪೀಠದ ಅಧ್ಯಕ್ಷರೂ ಆಗಿರುವಂಥ ದಯಾನಂದ ಸ್ವಾಮೀಜಿ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಪ್ರಾಣಿ ಬಲಿ ಮಾಡುವುದು ನಿಷೇಧವಿದ್ದರೂ ಕೂಡ ಇಂಥ ಜಾತ್ರೆಯಲ್ಲಿ ಪ್ರಾಣಿ ಬಲಿ ನೀಡುತ್ತಿರುವುದು ಸಾಮಾನ್ಯವಾಗಿದೆ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕಟ್ಟುನಿಟ್ಟಾಗಿ ಕ್ರಮ ತೆಗೆದುಕೊಳ್ಳಬೇಕೆಂದು ಸ್ವಾಮೀಜಿ ಮನವಿ ಮಾಡಿಕೊಂಡಿದ್ದಾರೆ.
ಪ್ರಾಣಿ ಬಲಿ ಮುಕ್ತ ಕರ್ನಾಟಕಕ್ಕಾಗಿ ಕಾನೂನನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಅಂತ ಹೇಳಿ ರಾಜ್ಯ ಹೈಕೋರ್ಟು ಕರ್ನಾಟಕ ಸರ್ಕಾರಕ್ಕೆ, ಮುಖ್ಯವಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳ ಡಿ ಸಿ ಮತ್ತು ಎಸ್ ಪಿ ಅವರಿಗೆ ಸ್ಟ್ರಿಕ್ಟ್ ಆದೇಶವನ್ನು ನೀಡಿದೆ. ಅದನ್ನ ಸ್ವಲ್ಪ ತಾವು ಗಮನಿಸಬೇಕು. ಅವರಿಗೆ, ಜಿಲ್ಲಾ ಮಟ್ಟದ ಆಡಳಿತಾಧಿಕಾರಿಗಳಿಗೆ ಗಮನ ಸೆಳೆಯಬೇಕು. ಅವ್ರಿಗೆ ನೂರೆಂಟು ವ್ಯವಹಾರ ಇದೆ, ನನಗೆ ಗೊತ್ತು, ಬಹಳಷ್ಟು ಜವಾಬ್ದಾರಿಗಳಿದ್ದಾವೆ. ಆದರೆ ಪ್ರಾಣಿ ಬಲಿಯ ವಿಷಯದಲ್ಲಿ ದಯವಿಟ್ಟು ಸೀರಿಯಸ್ ಆಗಿ ಕ್ರಮ ತಗೋಬೇಕು. ಹೈಕೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ, issue immediate to all the deputy commissioners and the superintendent of police of all the districts in the state of state to strictly enforce the provisions contained in the Karnataka Prevention of Animal Sacrifice Act nineteen fifty-nine and the Karnataka Prevention of Animal Sacrifice Rules nineteen sixty-three and to take effective and adequate, adequate steps to prevent such violation and also to take stern action against the offenders in accordance with the law.
Congress ಪಕ್ಷದ ಶಾಸಕರು ಹಾಗೂ ಕಾರ್ಯಕರ್ತರ ಕಿರುಕುಳದಿಂದಾಗಿ ಬಿಜೆಪಿ ಪಕ್ಷದ ಕಾರ್ಯಕರ್ತ ವಿನಯ್ ಸೋಮಯ್ಯ ಆತ್ಮಹತ್ಯೆ ಮಾಡಿಕೊಂಡಿರುವುದು ಹಾಗೂ ಸಕಾರಣವಿಲ್ಲದೆ ಬಿಜೆಪಿ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ ಸರ್ಕಾರ ಸುಳ್ಳು ಎಫ್ಐಆರ್ ದಾಖಲಿಸಿರುವುದನ್ನು ಖಂಡಿಸಿ ಬಿಜೆಪಿ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಮಾಜಿ ಶಾಸಕರಾದಂಥ ವೀರಣ್ಣ ಚರಂತಿಮಠ ಅವರ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆಯು ಶಿವಾನಂದ ಜೀನದಿಂದ ಬಸವೇಶ್ವರ ವೃತ್ತದವರೆಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಈಗಾಗಲೇ ರಾಜ್ಯದಲ್ಲಿ ಬೆಲೆ ಏರಿಕೆಯಿಂದಾಗಿ ಜನರು ತತ್ತರಗೊಂಡಿದ್ದಾರೆ. ಬೆಲೆ ಏರಿಕೆಯನ್ನು ಖಂಡಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿಯ ಮುಖಂಡರಾಗಿರುವಂಥ ಜಿಎನ್ ಪಾಟೀಲ್, ನಗರಸಭೆ ಅಧ್ಯಕ್ಷೆ ಸವಿತಾ, ಉಪಾಧ್ಯಕ್ಷೆ ಶೋಭಾರಾವ್, ಡಾಕ್ಟರ್ ಎಸ್ ಎಂ ದಂಡಣ್ಣವರ್, ಮುತ್ತಣ್ಣ ಬೆನ್ನೂರ್ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ದಿವಾಳಿ ಅಂತ ಹೋಗೋದು.
ಏನು ಇವತ್ತು ಉಳಿದ ಉಳದೇ ಇಲ್ಲ. ಆಡಳಿತ ವ್ಯವಸ್ಥೆ ಅನ್ನುವಂಥದ್ದು ಕುಸು ಕುಸಿದು ಬಿದ್ದದ. ಇಲ್ಲೇ ಬಾಗಲಕೋಟೆಯಲ್ಲಿ ನೋಡ್ರಿ, ಯಾರು ಅಧಿಕಾರಿಗಳು ಬರ್ತಾರೋ ಯಾರು ಅಧಿಕಾರಿಗಳು ಹೋಗ್ತಾರೋ ಗೊತ್ತಾಗೋದಿಲ್ಲ. ನಾವ್ ಯಾರೋ ಅದಾರೋ ಅಂತ ಫೋನ್ ಮಾಡಿರ್ತೀವಿ, ಈಗ ಅವ್ರು ವಾಪಸ್ ಬರೋ ಅಂತ ಬಂದಿರ್ತಾರೆ. ಅಂದ್ರ ಬರೇ ಇಲ್ಲೇ ಭ್ರಷ್ಟ ಭ್ರಷ್ಟಾಚಾರ, ವರ್ಗಾವಣೆ ದಂಧ, ಯಾರು ರೊಕ್ಕ ಕೊಡ್ತಾರೆ ಅವ್ರು ತರುವಂತದ್ದು, ರೊಕ್ಕ ಕೊಡ್ಲಾರ್ದವ್ರು ಹೊರಗೆ ಹಾಕುವಂಥದ್ದು. ಪ್ರಾಮಾಣಿಕತೆ ಅಧಿಕಾರಿಗಳಿಗೆ ಬೆಲೆ ಇಲ್ಲ. ಇದು ಅಂಧ ಅಂಧಾಧುಂಧಿ ಸರ್ಕಾರ ನಡೀತಾ ಇದೆ. ಇದನ್ನ ಖಂಡನೆ ಮಾಡಿ ಮತ್ತು ನಮ್ಮ ಸೋಮಯ್ಯ ಅವರ ಕೊಲೆ ಏನಾಗಿದೆ ಅದಕ್ಕೆ ತಕ್ಷಣ ಅದಕ್ಕೆ ಎನ್ಕ್ವೈರಿ ಆಗ್ಬೇಕು, ತಪ್ಪಿತಸ್ಥರಿಗೆ ಕ್ರಮ ಆಗ್ಬೇಕು ಅಂತ ಹೇಳಿ ನಾವು ಈ ಹೋರಾಟ ಮಾಡ್ತೀವಿ. ನಾವೆಲ್ಲ ಭಾಗವಹಿಸಿ ಎಲ್ಲರಿಗೂ ವಂದನೆಗಳನ್ನು ಹೇಳಿ ಎರಡು ಮಾತು.
ಬಾಗಲಕೋಟೆಯ ನವನಗರದಲ್ಲಿರುವಂಥ ಬಿಜೆಪಿ ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ಭಾನುವಾರ ರಾಮನವಮಿ ಹಾಗೂ ಬಿಜೆಪಿ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಭಾರತ್ ಮಾತೆಯ ಹಾಗೂ ಪಕ್ಷ ಸಂಸ್ಥಾಪಕರ ಭಾವಚಿತ್ರಕ್ಕೆ ಪುಷ್ಪಾಂಜಲಿ ಮೂಲಕ ಗೌರವ ನಮನವನ್ನು ಮುಖಂಡರು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಸದರಾಗಿರುವಂಥ ಪಿ ಸಿ ಗದ್ದಿಗೌಡರು ಮಾತನಾಡಿ, ಭಾರತೀಯ ಜನತಾ ಪಕ್ಷ ತನ್ನ ನಲವತ್ತೈದನೇ ಸಂಸ್ಥಾಪನಾ ದಿನಾಚರಣೆ ಆಚರಿಸುತ್ತಿರುವ ಶುಭ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರ ಶಕ್ತಿ, ಉತ್ಸಾಹ ನಿಜಕ್ಕೂ ಪ್ರೇರಣೆದಾಯಕವಾಗಿದೆ ಎಂದು ತಿಳಿಸಿದರು. ರಾಜ್ಯಸಭಾ ಸದಸ್ಯರಾದಂಥ ನಾರಾಯಣ ಸಾಬ್ ಭಾಂಡಗೆ ಮಾತನಾಡಿ, ದೀನದಯಾಳ ಉಪಾಧ್ಯಾಯ, ಶ್ಯಾಮ್ ಪ್ರಸಾದ್ ಮುಖರ್ಜಿ, ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ ಅಂತ ಆದರ್ಶ ಪುರುಷರು ಕಟ್ಟಿದ ಪಕ್ಷ ಬಿಜೆಪಿ. ಆ ಎಲ್ಲ ಮಹನೀಯರ ಕನಸುಗಳನ್ನು ಇಂದು ನರೇಂದ್ರ ಮೋದಿ ಅವರು ನನಸು ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಯಾವ ರೀತಿಯಾಗಿ
ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಹಾಗೂ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂಥ ಎಸ್ ಟಿ ಪಾಟೀಲ್ ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಎಲ್ಲರೂ ಅದೇ ರೀತಿ ಎರಡು ಸಾವಿರದ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿರವರು ಕೇವಲ ಮೊದಲು ಹದಿಮೂರು ದಿವಸ ಪ್ರಧಾನಮಂತ್ರಿಗಳಿದ್ದರು. ಒಂದೇ ಒಂದು ಮತದಿಂದ ಇವತ್ತು ಬೇರೆ ಅನ್ಯ ಮಾರ್ಗವನ್ನು ಹಿಡಿದು ಬೇರೆದವ್ರ ಹಾಗೆ ಇವತ್ತು ಒಂದು ಮತವನ್ನು ತೆಗೆದುಕೊಂಡಿದ್ದರೆ ಮತ್ತೆ ಅವರು ಪ್ರಧಾನಮಂತ್ರಿಯಾಗಿ ಮುಂದೆ ಬರೀತಾ ಇದ್ದರು. ಆದರೆ ಇವತ್ತು ನೇರವಾಗಿ ತಮ್ಮದೇ ಆಗಿರ್ತಕ್ಕಂಥ ಪ್ರಾಮಾಣಿಕತೆಯನ್ನು ಮೆರೆದು ಇವತ್ತು ಒಬ್ಬ ಆದರ್ಶ ರಾಜಕಾರಣಿಯಾಗಿ, ಇವತ್ತು ಅಜಾತ ಶತ್ರುವಾಗಿ, ಇವತ್ತು ಮತ್ತೆ ಇವತ್ತು ಸಂಪೂರ್ಣವಾಗಿ ಇಶ್ಯೂನಲ್ಲಿ ಮತ್ತೆ ನಮ್ಮ ಸರ್ಕಾರ ನಮ್ಮ.
ಅಟಲ್ ಬಿಹಾರಿ ವಾಜಪೇಯಿ ಅವರು ಅಧಿಕಾರ ಮಾಡಲೇಬೇಕಾಗಿತ್ತಂತಂದ್ರೆ ಅಧಿಕಾರದಲ್ಲಿ ಇರಬಹುದಾಗಿತ್ತು. ಇಪ್ಪತ್ತೆರಡು ಪಕ್ಷಗಳನ್ನು ಕಟ್ಟಿಕೊಂಡು ಅಧಿಕಾರ ನಡೆಸೋದಿದ್ದರೆ ಇದು ಕಠಿಣ ಕೆಲಸ, ಸಾಧ್ಯ ಅಲ್ಲ.
ಒಂದು ಕಡೆ ವಾಜಪೇಯಿ ಅವರು ಹೇಳಿದ್ರು, ಬಿದ್ದ ನಂತರ ಒಂದು ಮತದಿಂದ ಕೆಲವರು ಹೋಗಿ ಹೇಳಿದ್ರು, ನೀವು ಅಧಿಕಾರ ಮಾಡಬಹುದಾಗಿತ್ತು ಕೆಲವರನ್ನು ತೆಗೆದುಕೊಂಡು ಅಂತ. ಆವಾಗ ವಾಜಪೇಯಿ ಅವರು ಹೇಳಿದ್ದು ಇವತ್ತಿಗೂ ನಾವು ನೆನಪಿಟ್ಕೋಬೇಕು, ನೆನಪಿಟ್ಕೋತೀವಿ, ಮರಿತೀವಿ. ಇಂಥ ವಾಮ ಮಾರ್ಗದಿಂದ ಬಂದಂಥ ಅಧಿಕಾರವನ್ನು ಕೈಯಿಂದಲ್ಲ ಚಿಮ್ಮಟಿಗೆಯಿಂದಲೂ ಹಿಡಿಯುವುದಿಲ್ಲ ಅಂದಿದ್ರು.
ಜನಸಂಘದ ಚಿತ್ರ ದೀಪ, ಕತ್ತಲದೊಳಗೆ ದೀಪವನ್ನು ಹಚ್ಕೊಂಡ ನಾವು ಇರಬೇಕಾಗಿರ್ತಕ್ಕಂಥ ಸ್ಥಿತಿ ಅವತ್ತಿತ್ತು. ಜನತಾ ಪಕ್ಷದ ಸಿಂಬಾಲು ಉದಯಿಸ್ತಿರ್ತಕ್ಕಂಥ ಸೂರ್ಯ. ಅಂದ್ರೆ ಇವತ್ತು ಸೂರ್ಯ ಉದಯ ಆಗ್ತಾ ಇದ್ದಾನೆ. ಈ ಉದಯ ಆಗ್ತಕ್ಕಂಥ ಸಂದರ್ಭದೊಳಗೆ ದೀಪದ ಅವಶ್ಯಕತೆ ಇಲ್ಲ, ನಾವೆಲ್ಲರೂ ಬೆಳಕಿನ ಕಡೆ ಹೋಗೋಣ ಅಂತಕ್ಕಂಥ ಮಾತನ್ನ ವಾಜಪೇಯಿ ಅವರು. ಅಂದ್ರೆ ಎಲ್ಲರನ್ನೂ, ಎಲ್ಲ ಕಾರ್ಯಕರ್ತರನ್ನು ಒಟ್ಟಾಗಿ ತೆಗೆದುಕೊಂಡು ಪ್ರತಿಯೊಬ್ಬರನ್ನು ವಿಶ್ವಾಸ ತೆಗೆದುಕೊಂಡು ಈ ದೇಶದ ಹಿತಕ್ಕಾಗಿ ಒಂದಾಗ್ತಕ್ಕಂಥ ಮನಸ್ಥಿತಿ ಏನಿತ್ತಲ್ಲ, ಅಂತ ಮನಸ್ಥಿತಿ ಇವತ್ತಿನ ಕಾರ್ಯಕರ್ತರಿಗೂ ಬರಬೇಕು ಅಂತಕ್ಕಂಥದ್ದು.